ಒಳ್ಳೆತನಕ್ಕೆ ಎಷ್ಟು ಬೆಲೆ ಇಲ್ವೋ ಅಷ್ಟೇ ಸತ್ಯ. ಯಾವ ಸಂಘನೂ ಮಾಡಿಲ್ಲ, ನಾನು ಅಭಿನಂದನೆ ಹೇಳ್ತೀನಿ. ತಿಳಿದು ಮತ್ತೊಬ್ಬರನ್ನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗುವಂತ ಸರ್ವಜ್ಞರು ಹೇಳಿರುವಂತ ಮಾತು. ಯಾವತ್ತೂ ಕೂಡ ನಾವು ತಿಳಿದು ಮತ್ತೊಬ್ಬರನ್ನ ತಿಳಿಸುವಂತ ಕೆಲಸ ಮಾಡಿ ಒಳ್ಳೆ ದಾರಿಯಲ್ಲಿ ಹೋಗಬೇಕಂತ ಒಂದು ಮಾತು, ಅದ್ಭುತವಾದ ಮಾತು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಒಳ್ಳೆತನಕ್ಕೆ ಎಷ್ಟು ಬೆಲೆ ಇಲ್ವೋ ಆ ಒಳ್ಳೆತನ ಯಾವತ್ತೂ ಕೂಡ ನಮ್ಗೆ ಕೈ ಬಿಡೋಲ್ಲ ಅನ್ನೋದು ಅಷ್ಟೇ ಸತ್ಯ. ಆ ಮಾತನ್ನು ಹೇಳಿರುವಂತಹದೇ ಆ ಗುರುಗಳು ಸರ್ವಜ್ಞರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರುವಂತಹ ಎಲ್ಲ ನಮ್ಮ ಸಂಘದ ಅಧ್ಯಕ್ಷತೆಯಲ್ಲಾಗಿರುವಂತಹ ಶ್ರೀರಾಮಣ್ಣನವ್ರಿಗೆ, ಹಾಗೆ ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಸಂಘ ಏನಿದೆ ಎಲ್ಲರೂ ಕೂಡ ಗುರುತಿನ ಒಂದು ID card ಯಾವ ಸಂಘನೂ ಮಾಡಿಲ್ಲ ನಮ್ಮ ತಾಲೂಕಿನಲ್ಲಿ. ವಿಶೇಷವಾಗಿ ನಾನು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ ನಾನು ಅಭಿನಂದನೆ ಹೇಳ್ತೀನಿ. ಇದೇ ರೀತಿ ಒಂದು ನಮ್ಮ ಕುಲ ಬಾಂಧವರು ಪ್ರತಿಯೊಬ್ಬರು ಕೂಡ ಸಂಘ ಇದೆ ನಮ್ಮ ತಾಲೂಕಿನಲ್ಲಿ. ಒಂದು ಗುರುತಿನ ಚೀಟಿ ಇದ್ರೆ ಒಂದು ಯಾವ ರೀತಿ ಮಾಡಿದಾರೆ ನೋಡಿ, ನನಗೆ ಒಂದು ಖುಷಿ ಆಗುತ್ತೆ. ತಾಲೂಕಿನಲ್ಲಿ ಒಂದು ಮುಂದೆ ಒಂದು ಯುವಕರಿಗೆ ಬೆಳೆಯುವಂತ ಆಸಕ್ತಿ ಇರುತ್ತೆ. ಇವು ಈ ರೀತಿ ಮಾಡಿರೋದಕ್ಕೆ ನಾನು ಸಂಘದ ಅಧ್ಯಕ್ಷರಿಗೆ ಅಭಿನಂದನೆ ಹೇಳ್ತೀನಿ. ಅದೇ ರೀತಿಯಲ್ಲಿ ನನ್ನ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಕುಲ ಬಾಂಧವರಿಗೆ ಹಾಗೆ ಅಧಿಕಾರಿಗಳಿಗೆ ಹೇಳ್ತಾ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಹಾಗೆ ಮತ್ತೊಂದು ಸಾರಿ ಸರ್ವಜ್ಞರಿಗೆ ಜಯಂತಿಯ ಶುಭಾಶಯಗಳು ಹೇಳ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.